ಯಾರ್ ನೀನು? ನನ್ನ ಮನೆಯೊಳಗೆ ಅನುಮತಿ ಇಲ್ಲದೆ ಹೇಗೆ ಬಂದೆ? ನನ್ನ ಮನೆಯ ಬೀಗ ಮುರಿಯುವ ಧೈರ್ಯ ಹೇಗೆ ಮಾಡಿದೆ? ಸಾಹೇಬ್ರೆ, ದಯವಿಟ್ಟು ಪೊಲೀಸರನ್ನ ಕರಿಬೇಡಿ. ನನ್ನ ಮಕ್ಕಳು ಭಯಪಡ್ತಾರೆ ಸರ್. ಕೇವಲ ಏಳು ದಿನ ನಮಗೆ ಇಲ್ಲಿ ಇರೋಕೆ ಬಿಡಿ, ನಂತರ ನಾವು ಹೋಗುತ್ತೇವೆ. ಸರಿ, ಕೇವಲ ಏಳು ದಿನ, ಒಂದು ವಾರ ಅಷ್ಟೇ. ಈ ಕಥೆ ವಿರಾಜ್ ಎಂಬ ಒಬ್ಬ ಶ್ರೀಮಂತ ಉದ್ಯಮಿಯದ್ದು. ಹೆಂಡತಿ ನೈನಾ ಸತ್ತ ನಂತರ ಅವನು ಜಗತ್ತಿನಿಂದ ದೂರವಾಗಿ ಶಾಂತಿ ಹುಡುಕಲು ತನ್ನ ಹಳೆಯ ಫಾರ್ಮ್ ಹೌಸ್ಗೆ ಬರುತ್ತಾನೆ. ಅಲ್ಲಿ ಅವನು ಎರಡು ಸಣ್ಣ ಮಕ್ಕಳ ಜೊತೆ ಗುಪ್ತವಾಗಿ ವಾಸಿಸುತ್ತಿದ್ದ ನಿರಾಶ್ರಿತ ಮಹಿಳೆ ಸುಧಾಳನ್ನ ಭೇಟಿಯಾಗುತ್ತಾನೆ. ಕೋಪದಿಂದ ಆರಂಭವಾದ ಈ ಭೇಟಿ ಮುಂದೆ ಒಂದು ಹೃದಯ ಸ್ಪರ್ಶಿ ಸಂಬಂಧವಾಗುತ್ತದೆ. ಸಂಜೆಯ ಸಮಯ. ವಿರಾಜ್ನ ಕಾರು ನೆಮ್ಮದಿ ವಿಲ್ಲಾ ಮುಂದೆ ನಿಂತಿತು. ಈ ಮನೆ ಅವನ ಹೆಂಡತಿಯ ಕನಸಾಗಿತ್ತು. ಆದರೆ ಅವಳ ಸಾವಿನ ನಂತರ ಮನೆ ಖಾಲಿಯಾಗಿ ಉಳಿದಿತ್ತು. ಮೂರು ವರ್ಷಗಳ ನಂತರ ವಿರಾಜ್ ಮತ್ತೆ ಇಲ್ಲಿಗೆ ಬಂದಿದ್ದ. ಆದರೆ ಮನೆ ನೋಡಿ ಅವನು ಬೆಚ್ಚಿ ಬಿದ್ದ. ಗೇಟ್ ಹೊಸದಾಗಿ ಬಣ್ಣ ಮಾಡಲಾಗಿತ್ತು. ತೋಟದಲ್ಲಿ ಹೂಗಳು ಅರಳಿದ್ದವು. ಮನೆ ಸ್ವಚ್ಛವಾಗಿತ್ತು. ಯಾರೋ ಇಲ್ಲಿ ವಾಸಿಸುತ್ತಿದ್ದರು. ಅವನು ಕೋಪದಿಂದ ಒಳಗೆ ಹೋದ. ಅಲ್ಲಿ ಒಂದು ಚಿಕ್ಕ ಹುಡುಗ ಮತ್ತು ಹುಡುಗಿ ಆಟವಾಡುತ್ತಿದ್ದರು. ಅವರ ತಾಯಿ ಸುಧಾ ನೀರು ತರುತ್ತಿದ್ದಳು. ವಿರಾಜ್ನನ್ನು ನೋಡುತ್ತಲೇ ಅವಳು ಭಯದಿಂದ ನಡುಗಿದಳು. ವಿರಾಜ್ ಜೋರಾದ ಧ್ವನಿಯಲ್ಲಿ ಕೇಳಿದ, ಯಾರ್ ನೀನು? ನನ್ನ ಮನೆಯೊಳಗೆ ಹೇಗೆ ಬಂದ್ರಿ? ಸುಧಾ ಕೈ ಜೋಡಿಸಿ ಹೇಳಿದಳು, ಸಾಹೇಬ್ರೆ, ದಯವಿಟ್ಟು ಕ್ಷಮಿಸಿ. ಈ ಮನೆ ಖಾಲಿ ಅಂತ ತಿಳಿದು ಇಲ್ಲಿ ತಂಗಿದ್ದೇವೆ. ವಿರಾಜ್ ಕೋಪಗೊಂಡ. ಇದು ಅಪರಾಧ. ನಾನು ಪೊಲೀಸರಿಗೆ ಕರೆ ಮಾಡುತ್ತೇನೆ. ಪೊಲೀಸ್ ಮಾತು ಕೇಳಿ ಮಕ್ಕಳು ಅಳಲಾರಂಭಿಸಿದರು. ಸುಧಾ ಕಣ್ಣೀರಿನಿಂದ ಬೇಡಿಕೊಂಡಳು, ದಯವಿಟ್ಟು ಪೊಲೀಸ್ ಬೇಡ. ನನ್ನ ಗಂಡ ಸತ್ತಿದ್ದಾರೆ. ಬಾಡಿಗೆ ಮನೆಯ ಮಾಲೀಕ ನಮ್ಮನ್ನು ರಾತ್ರೋರಾತ್ರಿ ರಸ್ತೆಗೆ ಹೊರಹಾಕಿದ. ಮಳೆಯಲ್ಲೇ ನಾವು ಆಶ್ರಯ ಹುಡುಕುತ್ತಿದ್ದೆವು. ಸಾಹೇಬ್ರೆ, ನನ್ನ ಮಕ್ಕಳು ಚಳಿಯಲ್ಲಿ ನಡುಗ್ತಿದ್ರು. ನಾನು ಬೀಗ ಮುರಿಯಲಿಲ್ಲ. ಹಿಂದಿನ ಕಿಟಕಿ ತೆರೆದಿತ್ತು. ವಿರಾಜ್ ಫೋನ್ ತೆಗೆದುಕೊಂಡ. ಅವನ ಮನಸ್ಸು ಗಟ್ಟಿಯಾಗಿತ್ತು. ಅವನಿಗೆ ಬೇಕಾಗಿದ್ದು ಶಾಂತಿ ಮಾತ್ರ. ಕತೆ ಎಲ್ಲ ಹೇಳ್ಬೇಡ, ಈಗಲೇ ಇಲ್ಲಿಂದ ಹೊರಹೋಗಿ. ಅಷ್ಟರಲ್ಲಿ ತಾಯಿಯ ಹಿಂದೆ ಮರೆತಿದ್ದ ಚಿಕ್ಕ ಆಯು ಧೈರ್ಯ ಮಾಡಿ ಹೇಳಿದನು, ಅಂಕಲ್, ಅಮ್ಮ ನಿಮ್ಮ ಮನೆ ಸ್ವಚ್ಛ ಮಾಡಿದಾಳೆ. ದೇವರು ಇರುವ ಜಾಗ ಸ್ವಚ್ಛವಾಗಿರ್ಬೇಕು ಅಂತ ಅಮ್ಮ ಹೇಳ್ತಿದ್ರು. ನಾವು ಕಳ್ಳರಲ್ಲ. ಆ ಮಾತು ವಿರಾಜ್ನ ಕೈಯನ್ನು ತಡೆದಿತ್ತು. ಅವನು ಮನೆ ಸುತ್ತಲೂ ನೋಡಿದ. ಎಲ್ಲವೂ ಸ್ವಚ್ಛವಾಗಿತ್ತು. ಟೇಬಲ್ ಮೇಲೆ ಧೂಳು ಕೂಡ ಇರಲಿಲ್ಲ. ಗೋಡೆಯ ಮೇಲೆ ನೈನಾಳ ಫೋಟೋಗೆ ತಾಜಾ ಹೂವಿನ ಹಾರ ಇತ್ತು. ಈ ಹಾರ ಯಾರು ಹಾಕಿದ್ದು? ವಿರಾಜ್ ಕೇಳಿದ. ಸುಧಾ ಅಳುತ್ತಾ ಹೇಳಿದಳು, ನಾನೇ ಸಾಹೇಬ್ರೆ. ಮೇಡಮ್ ದೇವಿಯಂತೆ ಕಾಣಿಸಿದ್ರು. ಮನೆ ಅವರದ್ದಾದ್ದರಿಂದ ಪೂಜೆ ಮಾಡಿದೆ. ವಿರಾಜ್ನ ಕೋಪ ಕರಗಿತು. ಅವನು ಫೋನ್ ಜೇಬಿಗೆ ಇಟ್ಟ.
ನಿಮಗೆ ಬೇರೆ ಜಾಗ ಇಲ್ವಾ? ಇಲ್ಲ ಸಾಹೇಬ್ರೆ, ಸ್ವಲ್ಪ ದಿನ ನನಗೆ ಯಾವುದಾದ್ರೂ ಕೆಲಸ ಸಿಗುವವರೆಗೆ. ವಿರಾಜ್ ಗಡಿಯಾರ ನೋಡಿದ. ರಾತ್ರಿ ಕತ್ತಲೆಯಾಗಿತ್ತು. ವಿರಾಜ್ ಅಷ್ಟು ಕ್ರೂರಿ ಅಲ್ಲ, ವಿಧವೆ ಮತ್ತು ಮಕ್ಕಳನ್ನು ಹೊರತಳ್ಳುವಷ್ಟು. ಸರಿ, ಏಳು ದಿನ ಅಂದರೆ ಒಂದು ವಾರವಷ್ಟೇ. ಆದರೆ ಒಂದು ಷರತ್ತಿದೆ. ನೀವು ನನ್ನ ಕಣ್ಣಿಗೆ ಬೀಳಬಾರ್ದು. ಹಿಂಬದಿಯ ಕೊಠಡಿಯಲ್ಲಿ ಇರಬೇಕು. ಮುಖ್ಯ ಹಾಲ್ಗೆ ಬರಬಾರ್ದು. ಮಕ್ಕಳ ಶಬ್ದ ಕೇಳಿದರೆ ತಕ್ಷಣ ಹೊರ ಹಾಕ್ತೇನೆ. ಸರಿ ಸಾಹೇಬ್ರೆ. ಸುಧಾ ಸಂತೋಷದಿಂದ ಕಣ್ಣೀರು ಒರೆಸಿಕೊಂಡಳು. ಮಕ್ಕಳ ಕೈ ಹಿಡಿದು ಹಿಂದಕ್ಕೆ ಓಡಿದಳು. ಅವರು ಹೋದ ಮೇಲೆ ವಿರಾಜ್ ನೈನಾಳ ಫೋಟೋ ನೋಡುತ್ತಾ ನಿಂತ. ಮೂರು ವರ್ಷಗಳ ಬಳಿಕ ಮನೆ ಒಂಟಿಯಾಗಿಲ್ಲ ಅನ್ನಿಸಿತು. ಮರುದಿನ ಬೆಳಗ್ಗೆ ವಿರಾಜ್ಗೆ ಹೊರಗಿನಿಂದ ಗದ್ದಲ ಕೇಳಿಸಿತು. ಗೇಟಿನ ಬಳಿ ಭೈರವ್ ಸಿಂಗ್ ಕೂಗುತ್ತಿದ್ದ. ಓ ಸುಧಾ, ಹೊರಗೆ ಬಾ. ಅವನು ಗೇಟಿಗೆ ಲಾಠಿ ಹೊಡೆದ. ಹೊರಬರದಿದ್ದರೆ ಒಳಗೆ ಬರುತ್ತೇನೆ. ವಿರಾಜ್ ಕೋಪದಿಂದ ಕೆಳಗೆ ಓಡಿದ. ಭೈರವ್ ಕೂಗಿದ, ಸಾಹೇಬ್ರೆ, ಈ ಮಹಿಳೆ ಗಂಡನನ್ನೇ ಕೊಂದವಳು. ಈಗ ನಿಮ್ಮ ಮನೆ ಮೇಲೆ ಕಣ್ಣಿಟ್ಟಿದ್ದಾಳೆ. ಇವಳನ್ನ ಈಗಲೇ ಹೊರಗಾಕಿ, ಇಲ್ಲದಿದ್ರೆ ಇಡೀ ಊರು ನಿಮ್ಮ ವಿರುದ್ಧ ನಿಲ್ಲುತ್ತದೆ. ಈ ಕಹಿ ಮಾತುಗಳು ವಿರಾಜ್ನ ಕಿವಿಗೆ ಬಿದ್ದ ಕ್ಷಣ ಅವನ ಹೆಜ್ಜೆಗಳು ಇನ್ನೂ ವೇಗವಾದವು. ಅವನು ಮುಖ್ಯ ಬಾಗಿಲಿನಿಂದ ಹೊರಬಂದು ನೇರವಾಗಿ ಗೇಟಿನತ್ತ ನಡೆದನು. ಅಲ್ಲಿನ ದೃಶ್ಯ ಯಾವುದೇ ಮನುಷ್ಯನ ರಕ್ತ ಕುದಿಯುವಂತೆ ಮಾಡುವಷ್ಟು ಭಯಾನಕವಾಗಿತ್ತು. ಸ್ಟಾಫ್ ಕ್ವಾರ್ಟರ್ಸ್ ಮುಂದೆ ಸುಧಾ ತನ್ನ ಇಬ್ಬರು ಮಕ್ಕಳಾದ ಆಯು ಮತ್ತು ಗುಲಾಬಿಯನ್ನು ಎದೆಗೆ ಬಿಗಿಯಾಗಿ ಅಪ್ಪಿಕೊಂಡು ನಡುಗುತ್ತಾ ನಿಂತಿದ್ದಳು. ಗೇಟಿನ ಹೊರಗೆ ನಿಂತಿದ್ದ ಭೈರವ್ ಸಿಂಗ್ ತನ್ನ ಮೀಸೆ ತಿರುವುತ್ತಾ ಕೆಟ್ಟ ಮಾತುಗಳನ್ನ ಬಿಸಾಡುತ್ತಿದ್ದ. ಅವನ ಜೊತೆಗೆ ಬಂದಿದ್ದ ಒಂದಿಬ್ಬರು ಜನ ಅಸಭ್ಯವಾಗಿ ನಗುತ್ತಿದ್ದರು. ಏಯ್, ಈಗ ಯಾಕೆ ಮೌನ? ಭೈರವ್ ಗೇಟಿನ ಕಬ್ಬಿಣದ ಕಡ್ಡಿಗಳ ಮಧ್ಯೆ ಕೈ ಹಾಕಿ ಸುಧಾಳ ಕಡೆ ಬೆರಳು ತೋರಿಸಿದ. ನಾನು ಹೇಳಿದ್ದೇನಲ್ಲ, ಈ ಹಳ್ಳಿಯಲ್ಲಿ ನಿನಗೆ ಯಾವತ್ತೂ ನೆರಳು ಸಿಗಲ್ಲ. ನಿನ್ನ ಗಂಡನ ಸಾಲ ಯಾರು ತೀರಿಸ್ತಾರೆ? ಸುಧಾ ಅಳುತ್ತಾ ಗೋಗರೆದಳು. ಧಣಿಗಳೇ, ಕೈ ಜೋಡಿಸುತ್ತೇನೆ. ನಾನು ದುಡಿದು ನಿಮ್ಮ ಸಾಲ ತೀರಿಸುತ್ತೇನೆ. ಆದರೆ ಈಗ ನನ್ನ ಮಕ್ಕಳನ್ನ ದಯವಿಟ್ಟು ಬಿಟ್ಟು ಬಿಡಿ. ದುಡಿತೀಯ? ಭೈರವ್ ನಕ್ಕ. ನಿನ್ನ ದುಡಿಯುವ ಕೆಲಸವನ್ನು ನಾವು ತೀರ್ಮಾನಿಸುತ್ತೇವೆ. ಅಷ್ಟರಲ್ಲಿ ಒಂದು ಗಂಭೀರ ಗರ್ಜನೆಯ ಧ್ವನಿ ಭೈರವ್ನ ನಗೆಯನ್ನು ಕಂಠದಲ್ಲೇ ನಿಲ್ಲಿಸಿತು. ಬಾಯಿ ಮುಚ್ಚೋ. ಭೈರವ್ ಮತ್ತು ಅವನ ಗೂಂಡಾಗಳು ಬೆಚ್ಚಿ ಬಿದ್ದು ಹಿಂದಕ್ಕೆ ತಿರುಗಿದರು. ಮುಂದೆ ವಿರಾಜ್ ಮಲ್ಹೋತ್ರ ನಿಂತಿದ್ದ. ಅವನ ಕಣ್ಣುಗಳಲ್ಲಿ ನಿದ್ರೆಯ ಮಂಪರು ಇರಲಿಲ್ಲ, ಬದಲಾಗಿ ಹೊತ್ತಿ ಉರಿಯುವ ಜ್ವಾಲೆಗಳಿದ್ದವು. ಅವನ ಎತ್ತರ ಮತ್ತು ಪರ್ಸನಾಲಿಟಿ ನೋಡಿ ಭೈರವ್ ಗಾಬರಿಗೊಂಡು ಒಂದು ಹೆಜ್ಜೆ ಹಿಂದೆ ಸರಿದ. ಸಾಹೇಬ್ರೆ. ಭೈರವ್ ಸ್ವಲ್ಪ ಗಾಬರಿಯಾದರೂ ಮತ್ತೆ ಗರ್ವ ತೋರಿಸಲು ಪ್ರಯತ್ನಿಸಿದ. ನಮಸ್ಕಾರ ಸಾಹೇಬ್ರೆ, ನಾನೀ ಹಳ್ಳಿಯ ಧಣಿ ಭೈರವ್ ಸಿಂಗ್. ನಾನು ನಿಮ್ಮ ಒಳ್ಳೆಯದಕ್ಕಾಗಿಯೇ ಬಂದೆ. ಈ ಮಹಿಳೆ ಈ ಮಹಿಳೆ ನಿಮ್ಮ ಮನೆ ಒಳಗಿದ್ದಾಳೆ. ವಿರಾಜ್ ಅವನ ಮಾತನ್ನು ಕತ್ತರಿಸಿ ಕೂಲಾಗಿ ಆದರೆ ಅಪಾಯಕಾರಿ ಧ್ವನಿಯಲ್ಲಿ ಹೇಳಿದನು.
ಮತ್ತು ನೀನು ನನ್ನ ಗೇಟಿನ ಹೊರಗಿದ್ಯಾ? ಇಷ್ಟು ಜೋರಾಗಿ ಕೂಗಲು ನಿನಗೆ ಅನುಮತಿ ಕೊಟ್ಟವರು ಯಾರು? ಭೈರವ್ನ ಮುಖ ಕೆಂಪಾಯಿತು. ಗ್ರಾಮದಲ್ಲಿ ಅವನ ಮುಂದೆ ಯಾರೂ ಮಾತಾಡುತ್ತಿರಲಿಲ್ಲ. ಸಾಹೇಬ್ರೆ, ನೀವು ನಗರದಿಂದ ಬಂದವರು, ನಿಮಗೆ ಗೊತ್ತಿಲ್ಲ. ಈ ವಿಧವೆ ಅನಿಷ್ಟೆ, ಇವಳ ಚರಿತ್ರೆ ಸರಿಯಿಲ್ಲ. ನಿಮ್ಮ ಮನೆಯನ್ನು ಅಪವಿತ್ರ ಮಾಡ್ತಾಳೆ. ಇವಳನ್ನು ನನಗೆ ಒಪ್ಪಿಸಿ, ನಾನು ಇನ್ನೊಂದು ಪದವೂ ಕೇಳಲ್ಲ. ವಿರಾಜ್ ಮುಂದೆ ಬಂದು ಗೇಟಿನ ಬಳಿ ನಿಂತ. ಕಬ್ಬಿಣದ ಕಡ್ಡಿಗಳ ಆಚೆಗೆ ಭೈರವ್ನ ಕಣ್ಣಲ್ಲಿ ಕಣ್ಣು ಹಾಕಿ ಹೇಳಿದನು, ಸುಧಾ ಈಗ ನನ್ನ ಕೆಲಸದವಳು ಮತ್ತು ವಿರಾಜ್ ಮಲ್ಹೋತ್ರನ ಕೆಲಸದವರ ಜೊತೆ ಮಾತನಾಡುವ ಹಕ್ಕು ಕೇವಲ ವಿರಾಜ್ ಮಲ್ಹೋತ್ರಗೆ ಮಾತ್ರ ಇದೆ. ಸುಧಾ ಆಶ್ಚರ್ಯದಿಂದ ತಲೆ ಎತ್ತಿ ನೋಡಿದಳು. ಕೆಲಸದವಳು? ವಿರಾಜ್ ಮುಂದುವರಿಸಿದ, ಇದು ನನ್ನ ಖಾಸಗಿ ಆಸ್ತಿ. ಇನ್ನೊಂದು ಬಾರಿ ನೀನು ಅಥವಾ ನಿನ್ನ ಗೂಂಡಾಗಳು ನನ್ನ ಗೇಟಿನ ಹತ್ತಿರ ಕಾಣಿಸಿಕೊಂಡ್ರೆ ನಾನು ಪೊಲೀಸರನ್ನೇ ಕರೆಯಲ್ಲ. ನಿನ್ನ ಮೇಲೆ ಟ್ರೇಸ್ ಪಾಸಿಂಗ್ ಮತ್ತು ಮಾನಹಾನಿಗೆ ಎಷ್ಟು ದೊಡ್ಡ ಕೇಸು ಹಾಕುತ್ತೇನೆ ಎಂದರೆ ನಿನ್ನ ಮುಂದಿನ ಏಳು ತಲೆಮಾರು ಕೋರ್ಟ್ ಸುತ್ತುತ್ತಾ ಸುತ್ತುತ್ತಾ ಸಾಯ್ಬೇಕು. ಈಗಲೇ ಇಲ್ಲಿಂದ ಜಾಗ ಖಾಲಿ ಮಾಡಿ. ವಿರಾಜ್ನ ಧ್ವನಿಯಲ್ಲಿ ಗಟ್ಟಿ ಮತ್ತು ಪ್ರಭಾವದಿಂದ ಬಂದ ಶಕ್ತಿ ಇತ್ತು. ಭೈರವ್ ಅರ್ಥ ಮಾಡಿಕೊಂಡ, ಈ ಮನುಷ್ಯ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನು ಹಲ್ಲು ಕಚ್ಚಿ ಹೇಳಿದ, ಸರಿ ಸಾಹೇಬ್ರೆ, ನೀವು ಪಶ್ಚಾತ್ತಾಪ ಪಡ್ತೀರಿ. ಹಾಲು ಕುಡಿಸಿ ಹಾವನ್ನ ಸಾಕ್ತಿದ್ದೀರಿ. ಭೈರವ್ ಹೋದ ನಂತರ ಅಲ್ಲಿ ಗಾಢ ನಿಶಬ್ದ ಆವರಿಸಿತು. ಆಯುಷ್ ಮತ್ತು ಗುಲಾಬಿ ಇನ್ನೂ ತಮ್ಮ ತಾಯಿಯ ಸೆರಗಿನಲ್ಲಿ ಮರೆತು ಕುಳಿತಿದ್ದರು. ಸುಧಾ ನಡುಗುವ ಕೈಗಳಿಂದ ತನ್ನ ಕಣ್ಣೀರು ಒರೆಸಿಕೊಂಡು ವಿರಾಜ್ ಮುಂದೆ ತಲೆ ಬಾಗಿದಳು. ಸಾಹೇಬ್ರೆ, ನೀವು ನನ್ನ ಮಾನವನ್ನ ಉಳಿಸಿದ್ದೀರಿ. ಇನ್ನು ನೀವು ಇರದೇ ಇದ್ರೆ ಅವರು ನನ್ನ ಕುತ್ತಿಗೆಯನ್ನೇ ಕತ್ತರಿಸ್ತಿದ್ರು. ವಿರಾಜ್ ಒಂದು ಕ್ಷಣ ಆ ಅಸಹಾಯಕ ತಾಯಿಯನ್ನು ನೋಡಿದ. ಅವನ ಕೋಪ ಈಗ ಶಮನವಾಗಿತ್ತು. ಆದರೆ ಅವನ ಸ್ವಭಾವ ಇನ್ನೂ ಕಠಿಣವಾಗಿತ್ತು. ನಾನು ನಿನ್ನ ಮಾನ ಉಳಿಸ್ಲಿಲ್ಲ ಸುಧಾ, ವಿರಾಜ್ ಕಠೋರವಾಗಿ ಹೇಳಿದ. ನಾನು ನನ್ನ ಮನೆಯ ನಿಯಮಗಳನ್ನ ಪಾಲಿಸಿದ್ದೇನೆ. ನನಗೆ ಗದ್ದಲ ಇಷ್ಟ ಇಲ್ಲ ಮತ್ತು ಯಾವುದೋ ಪುಂಡ ಪೋಖ್ರಿಗಳು ನನ್ನ ಗೇಟಿನ ಬಳಿ ಬಂದು ಕೂಗೋದನ್ನ ನನಗೆ ಸಹಿಸಲಿಕ್ಕಾಗದು. ಅವನು ಮಕ್ಕಳ ಕಡೆ ನೋಡಿದ. ಅವರು ಅವನನ್ನ ದೊಡ್ಡ ಕಣ್ಣುಗಳಿಂದ ನೋಡುತ್ತಿದ್ದರು. ಮತ್ತೆ ಕೇಳು, ವಿರಾಜ್ ಕಠಿಣ ಪದಗಳಲ್ಲಿ ಹೇಳಿದ. ಇಂದಿನಿಂದ ನೀನು ಗೇಟಿನ ಹತ್ತಿರ ಹೋಗಬಾರ್ದು. ಯಾರಾದರೂ ಬಂದರೆ ನೇರವಾಗಿ ಇಂಟರ್ಕಾಮ್ ಮೂಲಕ ನನಗೆ ತಿಳಿಸ್ಬೇಕು. ನನ್ನ ಮನೆಯಲ್ಲಿ ಯಾವುದೇ ತಮಾಷೆ ಬೇಡ. ಹೋಗಿ ನಿಮ್ಮ ಕೆಲಸ ಮಾಡಿ. ವಿರಾಜ್ ತಿರುಗಿ ಮತ್ತೆ ವಿಲ್ಲಾದೊಳಗೆ ಹೋದನು. ಆದರೆ ಸುಧಾ ತಿಳಿದಿದ್ದಳು, ಆ ಕಠಿಣ ಮುಖದ ಹಿಂದೆ ಕರಗುವ ಹೃದಯವೊಂದು ಇದೆ ಎಂದು. ಅವಳು ಆಕಾಶದ ಕಡೆ ನೋಡಿ ಕೈ ಜೋಡಿಸಿದಳು. ಮುಂದಿನ ಎರಡು ದಿನಗಳು ನೆಮ್ಮದಿ ವಿಲ್ಲಾದಲ್ಲಿ ಒಂದು ವಿಚಿತ್ರ ನಿಶ್ಶಬ್ದ ಮತ್ತು ಶಿಸ್ತು ಆವರಿಸಿತ್ತು. ವಿರಾಜ್ ತನ್ನ ಕೊಠಡಿಯನ್ನ ಮುಚ್ಚಿಕೊಂಡಿದ್ದ. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿದ್ದ. ಅವನು ಗಂಟೆಗಳ ಕಾಲ ನಯನಾಳ ಫೋಟೋ ನೋಡುತ್ತಾ ಕೂತಿದ್ದ. ಇನ್ನೊಂದೆಡೆ ಸುಧಾ ಕಾಣದ ಆತ್ಮದಂತೆ ಪೂರ್ಣ ಮನೆಯನ್ನ ನೋಡಿಕೊಳ್ಳುತ್ತಿದ್ದಳು. ವಿರಾಜ್ ಕೊಠಡಿಯಿಂದ ಹೊರಬಂದಾಗ ಮನೆ ಬದಲಾಗಿರುವಂತೆ ಕಾಣುತ್ತಿತ್ತು. ಡೈನಿಂಗ್ ಟೇಬಲ್ ಮೇಲೆ ತಾಜಾ ನೀರಿನ ಬಾಟಲಿ, ತೋಟದಲ್ಲಿ ಒಣ ಎಲೆಗಳು ಸ್ವಚ್ಛ ಮಾಡಲಾಗಿತ್ತು ಮತ್ತು ಗಾಳಿಯಲ್ಲಿ ಅಗರಬತ್ತಿಯ ಮೃದುವಾದ ಸುಗಂಧ.
ಮೂರನೇ ರಾತ್ರಿ ವಿರಾಜ್ಗೆ ನಿದ್ರೆ ಬರಲಿಲ್ಲ. ಅವನ ಹಳೆಯ ಶತ್ರು ನಿದ್ದೆ ಬಾರದೇ ಇರೋ ರೋಗ ಮತ್ತೆ ಬಂದಿತ್ತು. ರಾತ್ರಿ ಎರಡು ಗಂಟೆ. ಬಾಯಾರಿಕೆಯಾಗಿದ್ದರಿಂದ ಅವನು ಅಡುಗೆ ಮನೆಯ ಕಡೆ ಹೋದ. ಎಲ್ಲರೂ ನಿದ್ರಿಸುತ್ತಿದ್ದಾರೆ ಎಂದು ಅವನು ಭಾವಿಸಿದ್ದ. ಆದರೆ ಕಿಚನ್ ಲೈಟ್ ಬೆಳಗುತ್ತಿತ್ತು. ವಿರಾಜ್ ಮೌನವಾಗಿ ಒಳಗೆ ನೋಡಿದ. ಸುಧಾ ನೆಲದ ಮೇಲೆ ಕುಳಿತಿದ್ದಳು. ಮುಂದೆ ಒಂದು ಹಳೆಯ ಹರಿದು ಹೋದ ಸೀರೆ, ಸೂಜಿ ದಾರ ಇಟ್ಟಿತ್ತು. ಅವಳು ಬಹಳ ಸೂಕ್ಷ್ಮವಾಗಿ ಏನೋ ಹೊಲಿಯುತ್ತಿದ್ದಳು. ಪಕ್ಕದಲ್ಲಿ ಚಿಕ್ಕ ಮಗು ಗುಲಾಬಿ ಮಲಗಿದ್ದಳು. ನಿದ್ರೆಯಲ್ಲಿ ಅತ್ತ ಇತ್ತ ತಿರುಗುತ್ತಿದ್ದಳು. ನೀನಿನ್ನೂ ಮಲಗಿಲ್ವಾ? ವಿರಾಜ್ ಧ್ವನಿ ಕೇಳುತ್ತಲೇ ಸುಧಾ ಬೆಚ್ಚಿ ಬಿದ್ದಳು. ಸೂಜಿ ಅವಳ ಬೆರಳಿಗೆ ಚುಚ್ಚಿತು. ಅವಳು ಗಾಬರಿಯಿಂದ ನಿಂತಳು. ಸ ಸಾಹೇಬ್ರೆ, ನಿಮ್ಗೇನಾದ್ರೂ ಬೇಕಾ? ವಿರಾಜ್ನ ದೃಷ್ಟಿ ಅವಳ ಕೈಯಲ್ಲಿದ್ದ ಬಟ್ಟೆಯ ಮೇಲೆ ಬಿತ್ತು. ಅದು ಲಂಗೋಟಿಯಂತಿರುವ ವಸ್ತುವಾಗಿತ್ತು. ಇಷ್ಟು ರಾತ್ರಿ ಏನ್ ಮಾಡ್ತಿದ್ಯಾ? ಸುಧಾ ನಾಚಿಕೆಯಿಂದ ಆ ಹರಿದು ಹೋದ ಬಟ್ಟೆಯನ್ನ ಹಿಂದೆ ಮರೆ ಮಾಡಲು ಪ್ರಯತ್ನಿಸಿದಳು. ಅದು ಸಾಹೇಬ್ರೆ, ಗುಲಾಬಿಗೆ ರಾತ್ರಿ ಹಾಸಿಗೆ ಒದ್ದೆ ಮಾಡುವ ಅಭ್ಯಾಸ ಇದೆ. ಡೈಪರ್ ಖರೀದಿಸಲು ನನ್ನ ಬಳಿ ಹಣ ಇಲ್ಲ. ನಿಮ್ಮ ಮ್ಯಾಟ್ರೆಸ್ ಹಾಳಾಗಬಾರ್ದು ಅಂತ ಹಳೆಯ ಸೀರೆಯಿಂದ ಅವಳಿಗೆ ಇದನ್ನ ಮಾಡ್ತಿದ್ದೇನೆ. ವಿರಾಜ್ನ ಗಂಟಲಲ್ಲಿ ಏನೋ ಅಂಟಿಕೊಂಡಂತಾಯಿತು. ಇಲ್ಲಿ ಅವನಿಗೆ ತನ್ನ ಕೋಟಿ ಕೋಟಿ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಬಗ್ಗೆ ಯೋಚಿಸಿ ನಿದ್ರೆ ಮಾಡಲಾಗುತ್ತಿಲ್ಲ. ಮತ್ತೆ ಈ ಮಹಿಳೆ ತನ್ನ ಮ್ಯಾಟ್ರೆಸ್ ಹಾಳಾಗಬಾರ್ದು ಅಂತ ಇಷ್ಟು ರಾತ್ರಿ ಎಚ್ಚರದಿಂದಿದ್ದಾಳೆ. ಬಡತನದ ಈ ಮುಖವನ್ನ ವಿರಾಜ್ ಮೊದಲ ಬಾರಿ ಇಷ್ಟು ಹತ್ತಿರದಿಂದ ನೋಡುತ್ತಿದ್ದ. ನನಗೆ ತೋರಿಸು. ವಿರಾಜ್ ಕೈ ಮುಂದಿಟ್ಟ. ಇಲ್ಲ ಸಾಹೇಬ್ರೆ, ಇದು ಮಲಿನವಾಗಿದೆ. ಸುಧಾ ಹಿಂದೆ ಸರಿದಳು. ನಾನ್ ಹೇಳ್ತಿದ್ದೇನೆ ತಾನೆ, ತೋರ್ಸು. ವಿರಾಜ್ ಹಠವಿಟ್ಟ. ಭಯದಿಂದ ಸುಧಾ ಆ ಬಟ್ಟೆಯನ್ನು ಅವನ ಕೈಗೆ ಇಟ್ಟಳು. ಅದು ಹಲವೆಡೆ ಹೊಲಿದಿದ್ದ ಹರಿದ ಬಟ್ಟೆಯಾಗಿತ್ತು. ವಿರಾಜ್ ಆ ಹಳೆಯ ಬಟ್ಟೆಯನ್ನು ನೋಡಿ, ನಂತರ ಗುಲಾಬಿ ಮತ್ತು ಸುಧಾಳ ದಣಿದ ಕಣ್ಣುಗಳನ್ನ ನೋಡಿ ಅವನಿಗೆ ತನ್ನ ಐಷಾರಾಮಿ ಜೀವನದ ಮೇಲೆ ನಾಚಿಕೆಯಾಯಿತು. ಆ ಬಟ್ಟೆ ಎಸೆದು ಬಿಡು, ವಿರಾಜ್ ಹೇಳಿದ. ಸುಧಾ ಬೆಚ್ಚಿ ಬಿದ್ದಳು. ಎಸಿಬೇಕಾ ಸಾಹೇಬ್ರೆ? ನನ್ನ ಬಳಿ ಬೇರೆ ಬಟ್ಟೆ ಇಲ್ಲ. ನಾನು ಹೇಳಿದಂತೆ ಡಸ್ಟ್ಬಿನ್ಗೆ ಹಾಕು. ಈ ಬಾರಿ ಅವನ ಧ್ವನಿಯಲ್ಲಿ ಕೋಪ ಇರಲಿಲ್ಲ, ಒಂದು ಗಂಭೀರ ಭಾವನೆ ಇತ್ತು. ಅವನು ತನ್ನ ಕೊಠಡಿಗೆ ಹೋದ. ಸುಧಾ ಗೊಂದಲದಲ್ಲಿದ್ದಳು. ಅವಳಿಗೆ ವಿರಾಜ್ ಕೋಪಗೊಂಡನೋ ಅಥವಾ ಸಹಾಯ ಮಾಡಲು ಹೊರಟರೂ ತಿಳಿಯಲಿಲ್ಲ. ಆ ರಾತ್ರಿ ಅವಳು ಬೆಳಗ್ಗೆ ಕೆಲಸದಿಂದ ಹೊರಹಾಕುವರೋ ಎಂದು ಭಯದಿಂದ ನಿದ್ರೆ ಮಾಡಲಿಲ್ಲ. ಮರುದಿನ ಬೆಳಗ್ಗೆ ಮುಖ್ಯ ಬಾಗಿಲ ಬಳಿ ದೊಡ್ಡ ಪ್ಯಾಕೆಟ್ ಇತ್ತು. ಅದನ್ನು ತೆರೆದಾಗ ಮಕ್ಕಳ ಹೊಸ ಬಟ್ಟೆ, ಡೈಪರ್ ಪ್ಯಾಕೆಟ್, ಆಟಿಕೆಗಳು, ಮೇಲೆ ಒಂದು ಚೀಟಿ. ನನ್ನ ಮನೆಯಲ್ಲಿ ಮಕ್ಕಳು ಹರಿದ ಬಟ್ಟೆಯಲ್ಲಿ ಮಲಗಬಾರ್ದು. ಇದು ದಾನವಲ್ಲ, ನಿನ್ನ ಸಂಬಳದಿಂದ ಕಡಿತಗೊಳಿಸುತ್ತೇನೆ. ನೀನು ಕೆಲಸ ಮಾಡು. ಸುಧಾ ಚೀಟಿಯನ್ನು ಎದೆಗೆ ಅಪ್ಪಿಕೊಂಡಳು. ಅವಳು ತಿಳಿದಿದ್ದಳು, ಸಾಹೇಬ್ರು ಹಣ ಕಡಿತ ಮಾಡೋದಿಲ್ಲ. ಅವಳು ಖುಷಿಯಿಂದ ಅತ್ತಳು. ಅದೇ ಸಂಜೆ ಭಾರೀ ಗಾಳಿ, ಮಿಂಚು, ಗುಡುಗು. ವಿರಾಜ್ ತನ್ನ ಕೊಠಡಿಯಲ್ಲಿ ಇದ್ದ. ಏಕಾಏಕಿ ಎದೆ ನೋವು, ಪ್ಯಾನಿಕ್ ಅಟ್ಯಾಕ್. ನಿಲ್ಲಲು ಪ್ರಯತ್ನಿಸಿ ನೆಲಕ್ಕೆ ಬಿದ್ದ. ನೀರಿನ ಜಗ್ ಒಡೆಯಿತು. ಇನ್ಹೇಲರ್ ದೂರದಲ್ಲಿತ್ತು. ಅಷ್ಟರಲ್ಲಿ ಸುಧಾ ಓಡಿ ಬಂದಳು.
ನಿಷೇಧ ಇದ್ದರೂ ಮೇಲಕ್ಕೆ ಬಂದಳು. ವಿರಾಜ್ ನೆಲದಲ್ಲಿ ತಡಕಾಡುತ್ತಿದ್ದ. ಅವಳು ಇನ್ಹೇಲರ್ ನೀಡಿ ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡಳು. ಶಾಂತವಾಗಿರಿ ಸಾಹೇಬ್ರೆ, ನಾನಿದ್ದೇನೆ. ಸ್ವಲ್ಪ ಹೊತ್ತಿನಲ್ಲಿ ವಿರಾಜ್ ಉಸಿರು ಸಾಮಾನ್ಯವಾಯಿತು. ಅವನು ಸುಧಾಳ ಮುಖ ನೋಡಿದ. ಆ ಕ್ಷಣದಲ್ಲಿ ಅವಳಲ್ಲಿ ಒಬ್ಬ ತಾಯಿಯ ಮಮತೆ ಕಂಡ. ವಿರಾಜ್ನ ಹೃದಯ ಇನ್ನೂ ಜೋರಾಗಿ ಬಡಿಯುತ್ತಿತ್ತು. ಅವನು ನೋಡಿದ, ತನ್ನ ತಲೆ ಸುಧಾಳ ಮಡಿಲಲ್ಲಿತ್ತು. ಅವನು ಒಮ್ಮೆ ಕೋಣೆಯ ಒಳಗಡೆ ಬರಬೇಡ ಅಂತ ಹೇಳಿದ್ದ ಅದೇ ಮಹಿಳೆ ಇಂದು ಅವಳೇ ಅವನ ಪ್ರಾಣ ಉಳಿಸಿದ್ದಳು. ವಿರಾಜ್ ಎದ್ದು ಕುಳಿತ. ಇಬ್ಬರ ನಡುವೆ ಮೌನವಿತ್ತು. ನನಗೆ ಪ್ಯಾನಿಕ್ ಅಟ್ಯಾಕ್ ಆಗಿದೆ. ಮೊದಲ ಬಾರಿ ಅವನು ತನ್ನ ದುರ್ಬಲತೆ ಹೇಳಿಕೊಂಡನು. ನೈನಾ ಹೋದ ನಂತರ ಆಗಾಗ ಆಗುತ್ತದೆ. ಸುಧಾ ಕಣ್ಣೀರು ಒರೆಸಿಕೊಂಡಳು. ತಮ್ಮವರನ್ನು ಕಳೆದುಕೊಂಡಾಗ ದೇಹ ಜೀವಂತ ಇರುತ್ತದೆ, ಆದರೆ ಉಸಿರು ಭಾರವಾಗುತ್ತದೆ. ವಿರಾಜ್ ಅವಳ ನೋವು ಕೂಡ ನೆನಪಿಸಿಕೊಂಡ. ಅವಳು ಗಂಡನನ್ನು ಕಳೆದುಕೊಂಡಿದ್ದಳು. ಧನ್ಯವಾದ, ವಿರಾಜ್ ನಿಧಾನವಾಗಿ ಹೇಳಿದ. ನೀನು ಮೇಲಕ್ಕೆ ಬರದೇ ಇರುತ್ತಿದ್ದರೆ ನಿಯಮಗಳು ಮನುಷ್ಯರಿಗಾಗಿ ಮಾತ್ರ, ಜೀವ ಉಳಿಸಲಲ್ಲ, ಸುಧಾ ತಲೆಬಾಗಿಸಿ ಹೇಳಿದಳು. ಆ ರಾತ್ರಿ ವಿರಾಜ್ ನಿದ್ರೆ ಮಾಡಲಿಲ್ಲ. ಅವನಿಗೆ ಮೊದಲ ಬಾರಿಗೆ ಈ ಮನೆಯಲ್ಲಿ ನಾನು ಒಂಟಿಯಲ್ಲ ಎಂದು ಭಾಸವಾಯಿತು. ಮರುದಿನ ಬೆಳಗ್ಗೆ ಮನೆ ತುಂಬ ಚಹಾ ಮತ್ತು ಅಗರಬತ್ತಿ ಸುಗಂಧ. ಡೈನಿಂಗ್ ಟೇಬಲ್ ಮೇಲೆ ಉಪಹಾರ ರೆಡಿಯಾಗಿತ್ತು. ಚಿಕ್ಕ ಮಗು ಗುಲಾಬಿ ಭಯಪಟ್ಟು ಟೇಬಲ್ ಕೆಳಗೆ ಅಡಗಿ ಕೂತಳು. ವಿರಾಜ್ ಮೃದುವಾಗಿ ಕೇಳಿದ, ನನ್ನನ್ನು ಕಂಡ್ರೆ ಭಯಪಡ್ತೀಯಾ? ಅಮ್ಮ ಹೇಳ್ತಿದ್ರು ನೀವು ಸಿಂಹವಂತೆ. ವಿರಾಜ್ ಮೂರು ವರ್ಷಗಳ ಬಳಿಕ ಮೊದಲ ಬಾರಿ ನಕ್ಕನು. ಸಿಂಹ ಅಲ್ಲ, ಕೋತಿ. ಗುಲಾಬಿ ನಕ್ಕಳು. ಆಗ ನಗು ವಿರಾಜ್ ಹೃದಯಕ್ಕೆ ತಾಕಿತು. ಸುಧಾ ಓಡಿ ಬಂದು ಕ್ಷಮೆ ಕೇಳಿದಳು. ಆದರೆ ವಿರಾಜ್ ಹೇಳಿದ, ಇಂದಿನಿಂದ ನೀವು ಟೇಬಲ್ ಮೇಲೆಯೇ ಊಟ ಮಾಡಿ. ನಿಯಮ? ಸುಧಾ ಕೇಳಿದಳು. ನಿಯಮಗಳನ್ನು ನಾನು ಬದಲಾಯಿಸುತ್ತೇನೆ. ಆ ದಿನದಿಂದ ಈ ಮನೆಯಲ್ಲಿ ದೂರದ ಗೋಡೆಗಳು ನಿಧಾನವಾಗಿ ಹತ್ತಿರವಾದವು. ಒಂದು ದಿನ ಆಯುಷ್ ಚಿತ್ರ ತೋರಿಸಿ ಹೇಳಿದ, ಇದು ಅಮ್ಮ, ಇದು ಗುಲಾಬಿ, ನಾನು ಮತ್ತು ಇದು ನೀವು. ವಿರಾಜ್ನ ಕಣ್ಣು ತುಂಬಿ ಬಂತು. ಆ ಅನಾಥ ಮಗು ತನ್ನ ಚಿಕ್ಕ ಜಗತ್ತಿನಲ್ಲಿ ವಿರಾಜ್ನನ್ನು ಸೇರಿಸಿಕೊಂಡಿತ್ತು. ಇಡೀ ಊರು ಭಯಪಡುವ ವ್ಯಕ್ತಿಯನ್ನು ಈ ಮಕ್ಕಳು ತಮ್ಮ ಕುಟುಂಬವಾಗಿಸಿಕೊಂಡಿದ್ದರು. ನೈನಾ ಹೋದ ನಂತರ ಹಿಮವಾಗಿದ್ದ ವಿರಾಜ್ನ ಹೃದಯ ಈಗ ಕರಗುತ್ತಿದೆ ಎಂದು ಅವನಿಗೆ ಅನಿಸಿತು. ಅವನಿಗೆ ಬದುಕಲು ಹೊಸ ಕಾರಣ ಸಿಕ್ಕಂತಾಯಿತು. ಆದರೆ ಪ್ರತಿಯೊಂದು ಒಳ್ಳೆಯ ಕಥೆಯಲ್ಲಿ ಹೇಗೆ ಗ್ರಹಣ ಬರುತ್ತದೋ ಇಲ್ಲಿಯೂ ಹಾಗೇ ನಡೆಯಿತು. ಅದೇ ಸಂಜೆ ಗ್ರಾಮದ ಚಹಾ ಅಂಗಡಿಯಲ್ಲಿ ಭೈರವ್ ಸಿಂಗ್ ಕೆಲವರೊಂದಿಗೆ ಕೂತಿದ್ದ. ಅವನ ಕೈಯಲ್ಲಿ ಹುಕ್ಕ, ಬಾಯಲ್ಲಿ ವಿಷ. ನಾನು ಮೊದಲೇ ಹೇಳಿದ್ದೆ, ಹೊಗೆ ಬಿಡುತ್ತಾ ಭೈರವ್ ಹೇಳಿದ. ಇವನು ನಗರದಿಂದ ಬಂದವ, ಒಬ್ಬನೇ ಗಂಡಸು, ವಿಧವೆ ಮಹಿಳೆ, ಮುಚ್ಚಿದ ಮನೆ. ನೀವು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಒಳಗೆ ಏನ್ ನಡೆಯುತ್ತಿದೆ ಅಂತ. ಗ್ರಾಮದವರು ಗುಸುಗುಸು ಮಾತನಾಡಲಾರಂಭಿಸಿದರು.
ಹೌದು ದಣಿಗಳೇ, ನಿಮ್ಮ ಮಾತು ಸರಿಯಾಗಿದೆ. ಆ ಮಹಿಳೆ ದಿನ ರಾತ್ರಿ ಅಲ್ಲೇ ಇರ್ತಾಳೆ. ಈಗಂತೂ ಒಂದೇ ಟೇಬಲ್ ಮೇಲೆ ಊಟವೂ ಮಾಡ್ತಾರಂತೆ. ಭೈರವ್ ಕುತಂತ್ರ ನಗುವಿನಿಂದ ಹೇಳಿದ. ಇದು ನಮ್ಮ ಗ್ರಾಮದ ಮರ್ಯಾದೆಗೆ ವಿರುದ್ಧ ಆಗಿದೆ. ಒಬ್ಬ ವಿಧವೆ ಮತ್ತು ಪರಪುರುಷ. ಛೀ, ನಾವೇನೂ ಮಾಡದೇ ಇದ್ರೆ ನಾಳೆ ನಮ್ಮ ಹೆಣ್ಣು ಮಕ್ಕಳು ಇದೇ ಕಲಿಯುತ್ತಾರೆ. ಈ ಪಾಪವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಮರುದಿನ ಸುಧಾ ಮಾರುಕಟ್ಟೆಯಿಂದ ತರಕಾರಿ ತೆಗೆದುಕೊಂಡು ಬರುತ್ತಿದ್ದಾಗ ಗ್ರಾಮದ ಮಹಿಳೆಯರು ಅವಳನ್ನು ಸುತ್ತುವರೆದರು. ದೊಡ್ಡ ಮನೆಯ ಮಾಲಕಿ ಅಂತ ತಿರುಗ್ತಾಳೆ, ಒಬ್ಳು ತಿರಸ್ಕಾರವಾಗಿ ಹೇಳಿದಳು. ಗಂಡ ಸತ್ತು ಇನ್ನೂ ಒಂದು ವರ್ಷವೂ ಆಗಿಲ್ಲ. ಪರಪುರುಷನ ಮನೆಯಲ್ಲಿ ರಾಣಿಯಂತೆ ಬದುಕ್ತಿಯಲ್ಲ, ನಾಚಿಕೆ ಇಲ್ವಾ ನಿನ್ಗೆ? ಮತ್ತೊಬ್ಬಳು ಮುಖ ಬಿಗಡಾಯಿಸಿದಳು. ಸುಧಾಳ ಮುಖ ಅವಮಾನದಿಂದ ಕೆಂಪಾಯಿತು. ಅವಳು ತಲೆ ತಗ್ಗಿಸಿಕೊಂಡು ವೇಗವಾಗಿ ವಿಲ್ಲಾದ ಕಡೆ ಓಡಿದಳು. ಸುಧಾಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ತಾನು ಮತ್ತು ಮಕ್ಕಳ ಜೀವ ಉಳಿಸಲು ಇಷ್ಟು ನೋವು ಸಹಿಸಬೇಕು ಅಂತ ಅವಳು ಊಹಿಸಿರ್ಲಿಲ್ಲ. ಅವಳು ಓಡುತ್ತಾ ವಿಲ್ಲಾದೊಳಗೆ ಹೋಗಿ ತನ್ನ ಕೋಣೆ ಬಾಗಿಲು ಮುಚ್ಚಿಕೊಂಡಳು. ಸಂಜೆ ವಿರಾಜ್ ಮನೆಗೆ ಬಂದಾಗ ಮನೆ ಸಂಪೂರ್ಣ ಮೌನವಾಗಿತ್ತು. ಮಕ್ಕಳ ಆಟದ ಶಬ್ದವೂ ಇಲ್ಲ, ಅಡುಗೆ ವಾಸನೆಯೂ ಇಲ್ಲ. ಸುಧಾ ಎಂದು ಅವನು ಕರೆದ. ಉತ್ತರ ಬಂದಿಲ್ಲ. ಸ್ಟಾಫ್ ಕ್ವಾರ್ಟರ್ಸ್ ಕಡೆ ಹೋದ. ಬಾಗಿಲು ಒಳಗಿನಿಂದ ಮುಚ್ಚಿತ್ತು. ಒಳಗೆ ಅಳುವ ಶಬ್ದ. ಸುಧಾ, ಬಾಗಿಲು ತೆರಿ, ಏನಾಯ್ತು? ಸ್ವಲ್ಪ ಹೊತ್ತಿನ ನಂತರ ಬಾಗಿಲು ತೆರೆಯಿತು. ಸುಧಾಳ ಕಣ್ಣುಗಳು ಊದಿಕೊಂಡಿದ್ದವು. ಅವಳು ತನ್ನ ಸಾಮಾನು ಕಟ್ಟಿಕೊಂಡಿದ್ದಳು. ಏನಿದು? ವಿರಾಜ್ ಕೇಳಿದ. ನಾನು ಹೋಗ್ಬೇಕು ಸಾಹೇಬ್ರೆ. ನಿಮ್ಮ ಮನೆಗೆ ನನ್ನಿಂದ ಅಪಕೀರ್ತಿ ಆಗ್ಬಾರ್ದು. ಗ್ರಾಮದವರು ಕೆಟ್ಟ ಮಾತಾಡ್ತಿದ್ದಾರೆ. ನಾನೊಬ್ಳು ತಾಯಿ. ಮಕ್ಕಳಿಗೆ ಇದನ್ನೆಲ್ಲ ಕೇಳಿಸಲು ಸಾಧ್ಯ ಇಲ್ಲ. ವಿರಾಜ್ಗೆ ಅರ್ಥವಾಯಿತು, ಇದಕ್ಕೆ ಭೈರವ್ ಕಾರಣ. ನೀನೆಲ್ಲಿಗೂ ಹೋಗ್ಬಾರ್ದು, ವಿರಾಜ್ ಗಟ್ಟಿಯಾಗಿ ಹೇಳಿದ. ಇಲ್ಲ ಸಾಹೇಬ್ರೆ, ನಾನು ಬಡವಳಾಗಿರ್ಬೋದು, ಆದರೆ ಆತ್ಮಗೌರವ ಇಲ್ಲದವಳಲ್ಲ. ಹಸಿದಿರ್ಬೋದು, ಆದರೆ ಅವಮಾನ ಸಹಿಸೋದಿಲ್ಲ. ಸುಧಾ ಮಕ್ಕಳ ಕೈ ಹಿಡಿದು ಗೇಟ್ ಕಡೆ ಹೋದಳು. ವಿರಾಜ್ ನೋಡುತ್ತಾ ನಿಂತ. ಅವಳು ಹೋದರೆ ಮನೆ ಮತ್ತೆ ಖಾಲಿ ಆಗುತ್ತದೆ. ಮತ್ತೆ ಅವನೊಬ್ಬನೇ. ನಿಲ್ಲು, ವಿರಾಜ್ ಜೋರಾಗಿ ಕೂಗಿದ. ಸುಧಾ ನಿಂತಳು. ಹಿಂತಿರುಗಿ ನೋಡ್ಲಿಲ್ಲ. ವಿರಾಜ್ ಹತ್ತಿರ ಬಂದು ಹೇಳಿದ, ನಿನಗೆ ಗೌರವ ಬೇಕಲ್ವಾ? ಸಮಾಜಕ್ಕೆ ಉತ್ತರ ಬೇಕಲ್ವಾ? ನಾಳೆ ಬೆಳಿಗ್ಗೆ ಸಿದ್ಧವಾಗಿರು. ನಿನ್ನ ಮೇಲೆ ಯಾರೂ ಬೆರಳು ತೋರಿಸದಂತೆ ನಾನು ನಿನಗೆ ಒಂದು ಹಕ್ಕು ಕೊಡುತ್ತೇನೆ. ನಾಳೆ ಹೊಸ ಆರಂಭ. ಸುಧಾ ಅಚ್ಚರಿಪಟ್ಟಳು. ಸಾಹೇಬ್ರು ಏನು ಮಾಡಲು ಹೊರಟಿರ್ಬೋದು? ಅವರು ನನಗೆ ಪರ್ಮನೆಂಟ್ ಉದ್ಯೋಗದ ಕಾಗದವನ್ನು ಕೊಡಲಿದ್ದಾರೋ ಅಥವಾ ಬೇರೆ ಏನಾದರೂ? ಅಲ್ಲಿ ಹಳ್ಳಿಯಲ್ಲಿ ಭೈರವ್ ಸಿಂಗ್ ತನ್ನ ಹೊಸ ಆಟವನ್ನು ಆಡೋದಕ್ಕೆ ಸಜ್ಜಾಗಿದ್ದ. ಅವನು ನಿರ್ಧರಿಸಿದ್ದನು, ನಾಳೆ ಬೆಳಗ್ಗೆ ಅವನು ಪೂರ್ತಿ ಹಳ್ಳಿಯವರನ್ನ ಸೇರಿಸಿ ವಿಲ್ಲಾಗೆ ದಾಳಿ ಮಾಡೋನು ಮತ್ತು ಸುಧಾಳನ್ನ ಎಳೆದುಕೊಂಡು ಹೊರಗೆ ತೆಗೆದುಕೊಳ್ಳೋದು. ಆದರೆ ಅವನು ಊಹಿಸಿರ್ಲಿಲ್ಲ, ನಾಳೆ ಕಾಣಲಿರುವ ದೃಶ್ಯ ಕಲ್ಪನೆಗೂ ಮೀರಿದ್ದೆಂದು. ಅದನ್ನು ಯಾರೂ ಕಲ್ಪಿಸಿರ್ಲಿಲ್ಲ. ಸೂರ್ಯನ ಮೊದಲ ಕಿರಣ ಇನ್ನೂ ಸರಿಯಾಗಿ ಉದಯ ಆಗುವ ಮೊದಲೇ ನೆಮ್ಮದಿ ವಿಲ್ಲಾ ಗೇಟ್ ಬಳಿ ಒಂದು ಗುಂಪು ಸೇರಿತ್ತು. ಭೈರವ್ ಸಿಂಗ್ ತನ್ನ ಸಂಪೂರ್ಣ ಸಿದ್ಧತೆಯೊಂದಿಗೆ ಬಂದಿದ್ದ. ಅವನೊಂದಿಗೆ ಹಳ್ಳಿಯ ಕೆಲವು ಹಿರಿಯರು ಮತ್ತು ಹಲವಾರು ಪ್ರೇಕ್ಷಕರು ಕೂಡ ಇದ್ದರು. ಹೊರಕ್ಕೆ ಬಾ ವಿರಾಜ್, ಭೈರವ್ ಕೂಗಿದ.
ಇಂದು ನಿರ್ಣಯವಾಗಬೇಕು. ನಮ್ಮ ಹಳ್ಳಿಯಲ್ಲಿ ಈ ವ್ಯಭಿಚಾರ ಸಹಿಸಲ್ಲ ನಾವು. ಗುಂಪಿನ ಶಬ್ದವನ್ನ ಕೇಳಿ ಸುಧಾ ತನ್ನ ಕೊಠಡಿಯಲ್ಲಿ ಕಂಪಿಸಿಬಿಟ್ಟಳು. ಅವಳು ತನ್ನ ಇಬ್ಬರು ಮಕ್ಕಳಾದ ಆಯುಷ್ ಮತ್ತು ಗುಲಾಬಿಯನ್ನ ಬಿಗಿಯಾಗಿ ತಬ್ಬಿಕೊಂಡಳು. ಅವಳ ಕಣ್ಣಿನ ಮುಂದೆ ಕತ್ತಲೆ ಆವರಿಸಿತು. ಅವಳಿಗೆ ಅನಿಸಿತು, ಇಂದು ಅವಳನ್ನು ಅವಮಾನಗೊಳಿಸಿ ಈ ಹಳ್ಳಿಯಿಂದ ಹೊರಗೆ ಹಾಕ್ತಾರೆ. ವಿರಾಜ್ ಸುಧಾಳ ಕೊಠಡಿಯ ಬಾಗಿಲಿಗೆ ಬಡಿದ. ಸುಧಾ ವಿರಾಜ್ ಧ್ವನಿಯನ್ನ ಶಾಂತ ಮತ್ತು ಗಂಭೀರವಾಗಿ ಕೇಳಿದಳು. ಹೊರಗೆ ಬಾ, ಮಕ್ಕಳನ್ನು ಜೊತೆಗೆ ಕರೆತಾ. ಸುಧಾ ಕಂಪಿಸುತ್ತಾ ಹೊರಗೆ ಬಂದಳು. ಅವಳು ನೋಡಿದಳು, ವಿರಾಜ್ ಬಿಳಿ ಕುರ್ತಾ ಪೈಜಾಮ ಧರಿಸಿಕೊಂಡಿದ್ದ ಮತ್ತು ಅವನ ಕೈಯಲ್ಲಿ ಒಂದು ಚಿಕ್ಕ ಡಬ್ಬಿ ಇತ್ತು. ಭಯಪಡಬೇಡ, ವಿರಾಜ್ ಅವಳ ಕಣ್ಣಿನಲ್ಲಿ ನೋಡಿದ. ನನ್ನ ಜೊತೆಗೆ ಬಂದ್ರೆ ಸಾಕು. ವಿರಾಜ್ ಮೇನ್ ಗೇಟ್ನ ಬೀಗವನ್ನು ತೆರೆದನು. ಭಾರವಾದ ಕಬ್ಬಿಣದ ಗೇಟ್ ತೆರೆಯುವ ಶಬ್ದದೊಂದಿಗೆ ಗುಂಪಿನ ಶಬ್ದವು ಕಡಿಮೆಯಾಯಿತು. ಮುಂದೆ ವಿರಾಜ್ ನಿಂತಿದ್ದ. ಅವನ ಪಕ್ಕದಲ್ಲಿ ಸುಧಾ ಇದ್ದಳು. ತಲೆ ತಗ್ಗಿಸಿ ನಿಂತಿದ್ದಳು ಮತ್ತು ಇಬ್ಬರು ಮಕ್ಕಳು ಅವಳ ಕೈ ಹಿಡಿದಿದ್ದರು. ಭೈರವ್ ಸಿಂಗ್ ವ್ಯಂಗ್ಯ ನಗುವಿನೊಂದಿಗೆ ಮುಂದೆ ಬಂದು, ಅರೆ ವಾಹ್, ಇಬ್ಬರೂ ಜೊತೆಗೆ ಬಂದಿದ್ದಾರೆ ನೋಡಿ ಊರವರೇ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಹೇಗೆ ಒಟ್ಟಿಗೆ ನಿಂತಿದ್ದಾರೆ ಅಂತ. ಭೈರವ್ ಗುಂಪನ್ನು ಉದ್ರೇಕಿಸಿದ. ವಿರಾಜ್, ನಾವು ಗೌರವಾನ್ವಿತ ಜನರು. ನೀವು ನಗರದಿಂದ ಬಂದಿದ್ದೀರಿ ಅಂದ್ರೆ ನಮ್ಮ ಗ್ರಾಮದ ನಿಯಮಗಳನ್ನ ಮುರಿಬೋದು ಅಂತಲ್ಲ. ಈ ಮಹಿಳೆಯನ್ನು ಈಗಲೇ ಗ್ರಾಮದಿಂದ ಹೊರಹಾಕಿ ಎಂದು ಭೈರವ್ ಕೂಗಿದ. ಇಲ್ಲದಿದ್ರೆ ಏನು ಎಂದು ವಿರಾಜ್ ಗಂಭೀರವಾಗಿ ಕೇಳಿದ. ಅವನ ಧ್ವನಿಯಲ್ಲಿದ್ದ ಧೈರ್ಯ ನೋಡಿ ಭೈರವ್ ಮೌನವಾದ. ವಿರಾಜ್ ಜನರತ್ತ ನೋಡಿ ಹೇಳಿದ, ನೀವು ಕೇಳ್ತಿದ್ದೀರಾ ಈ ಮಹಿಳೆ ನನ್ನ ಮನೆಯಲ್ಲಿ ಯಾವ ಹಕ್ಕಿನಿಂದ ಇದ್ದಾಳೆ ಅಂತ? ನೀವು ಅವಳನ್ನ ವಿಧವೆ ಅಂತ ತಿರಸ್ಕರಿಸಿದ್ದೀರಿ. ಆದರೆ ಈ ಮಹಿಳೆ ನನ್ನ ಖಾಲಿ ಮನೆಗೆ ಜೀವ ತುಂಬಿದ್ದಾಳೆ. ನಾನು ಸಾಯುವ ಸ್ಥಿತಿಯಲ್ಲಿದ್ದಾಗ ನನ್ನನ್ನು ಉಳಿಸಿದ್ದಾಳೆ. ಭೈರವ್ ಕೂಗಿದ. ಈ ಸಂಬಂಧದ ಹೆಸರೇನು? ಹೆಸರು ಇಲ್ಲದಿದ್ರೆ ಇದು ತಪ್ಪು. ಆಗ ವಿರಾಜ್ ತನ್ನ ಜೇಬಿನಿಂದ ಸಿಂಧೂರದ ಡಬ್ಬಿ ತೆಗೆದ. ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ವಿರಾಜ್ ಸುಧಾಳ ಕೈ ಹಿಡಿದು ಹೇಳಿದ, ಈ ಕ್ಷಣದಿಂದ ಇವಳು ನನ್ನ ಪತ್ನಿ ಸುಧಾ ವಿರಾಜ್ ಮಲ್ಹೋತ್ರ. ಅವನು ಸುಧಾಳ ಹಣೆಗೆ ಸಿಂಧೂರ ಹಾಕಿದ. ಸುಧಾಳ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಹರಿಯಿತು. ವಿರಾಜ್ ಮಕ್ಕಳನ್ನು ಎತ್ತಿಕೊಂಡು ಹೇಳಿದ, ಇವರು ನನ್ನ ಮಕ್ಕಳು. ಇನ್ನು ಯಾರಾದರೂ ನನ್ನ ಕುಟುಂಬಕ್ಕೆ ಕೇಡು ಮಾಡಲು ಬಂದ್ರೆ ನಾನು ಸುಮ್ಮನಿರೋದಿಲ್ಲ. ಗ್ರಾಮದವರು ತಲೆ ತಗ್ಗಿಸಿದ್ರು. ಭೈರವ್ ಸೋತು ಹೋದ. ನಂತರ ವಿರಾಜ್ ಸುಧಾಳತ್ತ ನೋಡಿ ಹೇಳಿದ, ನಾನು ನಿನಗೆ ಉಪಕಾರ ಮಾಡಿಲ್ಲ. ನಿಜ ಹೇಳಬೇಕಂದ್ರೆ ನನಗೆ ನಿನ್ನ ಅಗತ್ಯ ತುಂಬಾ ಇತ್ತು. ಈ ಮನೆಗೆ, ಈ ಗೋಡೆಗಳಿಗೆ ಮತ್ತು ಈ ಖಾಲಿ ಹೃದಯಕ್ಕೆ ಒಂದು ಕುಟುಂಬದ ಅಗತ್ಯವಿತ್ತು. ಅಷ್ಟರಲ್ಲಿ ಮುದ್ದಾದ ಗುಲಾಬಿ ವಿರಾಜ್ನ ಕುರ್ತಾವನ್ನ ಎಳೆದಳು. ಇನ್ನು ನೀವು ನಮ್ಮ ಅಪ್ಪ ಆಗಿದ್ದೀರಾ? ವಿರಾಜ್ ಕಣ್ಣಲ್ಲಿ ತೇವ ಮೂಡಿತು. ಅವನು ಮೊಣಕಾಲಿನಲ್ಲಿ ಕುಳಿತು ಗುಲಾಬಿ ಮತ್ತು ಆಯುವನ್ನು ಬಿಗಿಯಾಗಿ ಅಪ್ಪಿಕೊಂಡ. ಹೌದು ಮಕ್ಕಳೇ, ಈಗ ನಾನು ನಿಮ್ಮ ಅಪ್ಪ, ಶಾಶ್ವತವಾಗಿ. ಅಷ್ಟರಲ್ಲಿ ಗಾಳಿಯೊಂದು ಮೃದುವಾಗಿ ಬೀಸಿತು. ವರಾಂಡದಲ್ಲಿ ನೇತಾಡುತ್ತಿದ್ದ ನೈನಾಳ ಫೋಟೋ ಮೇಲಿನ ಹಾರ ಸ್ವಲ್ಪ ನಡುಗಿತು. ವಿರಾಜ್ ಆ ಚಿತ್ರದತ್ತ ನೋಡಿದ. ಅವನಿಗೆ ನೈನಾ ನಗುತ್ತಾ ಹೇಳುತ್ತಿರುವಂತೆ ಅನಿಸಿತು. ನೀನು ಸರಿಯಾದದ್ದನ್ನೇ ಮಾಡಿದೆ ವಿರಾಜ್. ಪ್ರೀತಿಯ ಅರ್ಥ ಕೇವಲ ನೆನಪುಗಳಲ್ಲಿ ಬದುಕೋದಲ್ಲ, ಯಾರದ್ದಾದರೂ ಜೀವನವನ್ನು ಸುಂದರಗೊಳಿಸುವುದು ಕೂಡ. ಆ ಸಂಜೆ ನೆಮ್ಮದಿ ವಿಲ್ಲಾದಲ್ಲಿ ಹೊಸ ಬೆಳಕು ಮೂಡಿತು. ಆ ಬೆಳಕು ಬಲ್ಬಿನ ಬೆಳಕಲ್ಲ, ಅದು ಸಂಬಂಧಗಳ ಉಷ್ಣತೆಯ ಬೆಳಕು. ಬಿರುಗಾಳಿಯಲ್ಲಿ ಆರಂಭವಾದ ಅಜ್ಞಾತ ಸಂಬಂಧ ಈಗ ಸುಂದರ ನೆಲೆಯಲ್ಲಿ ರೂಪಾಂತರಗೊಂಡಿತ್ತು. ಸ್ನೇಹಿತರೆ, ಮನೆಗಳು ಇಟ್ಟಿಗೆ ಮತ್ತು ಕಲ್ಲಿನಿಂದ ಕಟ್ಟಲ್ಪಡುತ್ತವೆ. ಆದರೆ ಮನೆ ಎಂಬುದು ಸಂಬಂಧಗಳು ಮತ್ತು ಭಾವನೆಗಳಿಂದ ನಿರ್ಮಾಣವಾಗುತ್ತದೆ. ಕೆಲವೊಮ್ಮೆ ರಕ್ತದ ಸಂಬಂಧಕ್ಕಿಂತಲೂ ಹೃದಯ ಮತ್ತು ಮಾನವೀಯತೆಯಿಂದ ಹುಟ್ಟಿದ ಸಂಬಂಧಗಳು ದೊಡ್ಡದಾಗಿರುತ್ತವೆ. ಯಾರಿಗಾದರೂ ಸಹಾಯ ಮಾಡುವುದಕ್ಕಿಂತ ದೊಡ್ಡ ಧರ್ಮ ಮತ್ತೊಂದಿಲ್ಲ. ಈ ಕತೆ ನಿಮ್ಮ ಹೃದಯವನ್ನು ಸ್ಪರ್ಶಿಸಿದರೆ ನಮ್ಮ ಚಾನೆಲ್ ಮನದ ಮಾತನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ನಾವಿಂತಹ ಭಾವನಾತ್ಮಕ ಕತೆಗಳನ್ನು ನಿಮಗಾಗಿ ತರುತ್ತಲೇ ಇರುತ್ತೇವೆ. ನೀವು ನಿಮ್ಮ ಕಾಳಜಿ ವಹಿಸಿ ಮತ್ತು ನಮ್ಮ ಜೊತೆ ಸಂಪರ್ಕದಲ್ಲಿರಿ. ಧನ್ಯವಾದಗಳು.